ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬ್ರೋಕರ್ ಆಗಿರ್ತಕ್ಕಂಥ ಎಡಿಜಿಪಿ ಚಂದ್ರಶೇಖರ್ ಅವರು ಅಮಾನತ್ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು.
ಭ್ರಷ್ಟ ಸರ್ಕಾರ ಬ್ರೋಕರ್ ಆಗಿರ್ತಕ್ಕಂಥ
ಅಧಿಕಾರಿಗಳನ್ನು ಬಳಸಿಕೊಂಡು ವಿರೋಧ ಪಕ್ಷಗಳನ್ನು ನಿಯಂತ್ರಣ ಮಾಡುವ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ ಆಡಳಿತ ವಿರೋಧಗಳನ್ನು ವಿರೋಧ ಪಕ್ಷಗಳನ್ನು ನಿಯಂತ್ರಣ ಮಾಡುತ್ತ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ವಿರೋಧ ಪಕ್ಷಗಳನ್ನು ಆಡಳಿತ ಪಕ್ಷದ ಅಧಿಕಾರಿಗಳನ್ನು ನಿಯಂತ್ರಣ ಮಾಡುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಸರ್ಕಾರಕ್ಕೆ ಎಡಿಜಿಪಿ ಚಂದ್ರಶೇಖರ್ ಅವರಿಗೆ, ಎಡಿಜಿಪಿ ಚಂದ್ರಶೇಖರ್ ಅವರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ನಮ್ಮ ಹೋರಾಟ ಎಲ್ಲಿಯ ತನಕ?
ಗೆಲ್ಲೋ ತನಕ, ಎಡಿಜಿಪಿ ಅಮಾನತ್ ಆಗೋ ತನಕ.
ನಮ್ಮ ಹೋರಾಟ ಎಲ್ಲಿಯ ತನಕ?
ಎಡಿಜಿಪಿ ಚಂದ್ರಶೇಖರ್ ಅಮಾನತ್ ಆಗೋ ತನಕ.
ಅಮಾನತು ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಅಮಾನತು ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ವಿರೋಧ ಪಕ್ಷಗಳನ್ನು ನಿಯಂತ್ರಣದಲ್ಲಿರುವ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಹಗರಣಗಳ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಅಧಿಕಾರಿಗಳನ್ನು ಲಂಚ ಪಡೆಯುವ ಅಧಿಕಾರಕ್ಕೆ, ಆಡಳಿತಕ್ಕೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಡಿ ಕೆ ಶಿವಕುಮಾರ್ ಸಿಬಿಐ ತನಿಖೆ ಮುಖ್ಯಸ್ಥ ಆಗಿದ್ದ ಎಡಿಜಿಪಿ ಚಂದ್ರಶೇಖರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಡಿ ಕೆ ಶಿವಕುಮಾರ್ ಸಿಬಿಐ ತನಿಖೆ ಮುಖ್ಯಸ್ಥ ಆಗಿರತಕ್ಕಂತ ಎಬಿ ಎಡಿಜಿಪಿ ಚಂದ್ರಶೇಖರ್ ಅವ್ರಿಗೆ
ಎಸ್ಐಟಿ ಎಸ್ಐಟಿ ನ ಬಳಕೆ ಮಾಡಿಕೊಂಡು ವಿರೋಧ ಪಕ್ಷಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ಹೇಳಿ ಸರ್ಕಾರಕ್ಕೆ ಎಸ್ಐಟಿ ನ ಬಳಕೆ ಮಾಡಿಕೊಂಡ ಸರ್ಕಾರಕ್ಕೆ, ಲೋಕಾಯುಕ್ತ ಬಳಕೆ ಬಳಕೆ ಮಾಡಿಕೊಂಡ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಯನ್ನು ಬಳಕೆ ಮಾಡಿಕೊಳ್ಳುವ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡುತ್ತಿರುವ ಸರ್ಕಾರಕ್ಕೆ, ಎಸ್ಐಟಿ ಅಧಿಕಾರಿಗಳನ್ನು ಬಳಕೆ ಮಾಡಿ ದುರ್ಬಳಕೆ ಮಾಡಿಕೊಳ್ಳುವ ಸರ್ಕಾರಕ್ಕೆ, ಆಡಳಿತ ಪಕ್ಷಗಳನ್ನು ದುರ್ಬಳಕೆ ಮಾಡುತ್ತಿರುವ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬ್ಯಾಗಲ್ಲೇ ಇದ್ದೋಯ್ತು ಮೈಕು, ಮೈಕ್ ಬ್ಯಾಗಲ್ಲೇ ಇದ್ದೋಯ್ತು.
ಹಗರಣಗಳ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ,
ನೀನು ಎತ್ಕೊಂಡ್ಬಂದಿಲ್ಲ,
ಧಿಕ್ಕಾರ, ಧಿಕ್ಕಾರ.
ಅದಕ್ಕೆ ಜೋಬಲ್ಲಿ ಹಾಕೊಳ್ಳೋಣ ಅಂತ ನಾನಿದ್ದೀನಿ.
ಎ ಡಿ ಪಿ ಚಂದ್ರಶೇಖರ್ ಅವರು ಇವತ್ತು ಮಾನ್ಯ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವ್ರನ್ನ ಯಾವ ರೀತಿ ಪದಬಳಕೆ ಮಾಡಿದ್ದಾರೆ. ಇವರು ಹಿಮಾಚಲ ಪ್ರದೇಶದಲ್ಲಿ ಅವರ ಒಂದು ಅಲ್ಲಿ ಅವರು ಅಪಾಯಿಂಟ್ಮೆಂಟ್ ಆಗಿರೋದು. ಇವರು ಆಂಧ್ರ ಆಂಧ್ರದ ಮೂಲದವರು. ಇವರು ಹಿಮಾಚಲ ಪ್ರದೇಶದಲ್ಲಿ ಅಪಾಯಿಂಟ್ಮೆಂಟ್ ಆಗಿರೋದು. ಒಂದು ಒಂದು ರಾಜ್ಯಕ್ಕೆ ಏನಿದ್ರು ಐದು ವರ್ಷ ಮಾತ್ರ I A S office ಆಗಿರೋದು. ಇವರು ಸುಮಾರು ಹದಿನಾಲ್ಕು ವರ್ಷದಿಂದ ಇಲ್ಲೇ ಬಿದ್ದಿದ್ದಾರೆ. ಇವರು ಎಷ್ಟು ಎಷ್ಟು ಕಾಲ ಇವ್ರು ಮೇದು ಮೇದು ಇವರು ಸ್ಥಿತಿನಿಲ್ಲಂತೆ ಇವತ್ತು ಪದ ಬಳಕೆ ಬಿಡ್ತಾವ್ರೆ ಅಂತ ಹೇಳ್ಬಿಟ್ಟು ಜನರೇ ಡಿಸೈಡ್ ಮಾಡ್ತಾವ್ರೆ. ಇವತ್ತು ಈ ರೀತಿ ಪದ ಬಳಕೆ ಮಾಡಿರೋದ್ರಿಂದ ಇವ್ರನ್ನ ಕೂಡಲೇ ಕೇಂದ್ರ ಸರ್ಕಾರ ವಾಪಸ್ ತಗೊಬೇಕು, ಅಮಾನತು ಮಾಡಬೇಕು, ಇವ್ರನ್ನ ಮನೆ ಕಳಿಸ್ಬೇಕಂತ ಹೇಳ್ಬಿಟ್ಟು ನಾವು ಆಗ್ರಹಿಸ್ತಾ ಇದ್ವಿ. ಇಂಥ ನೀಚ ಸರ್ಕಾರಕ್ಕೆ ಇದು S I T team Shivakumar investment team ಮಾತ್ರ. ಯಾಕಂದ್ರೆ ನಿನ್ನೆ ಸಂಜೆ ಅವರು ಕೆ ಪಿ ಸಿ ಇದು ಅಪ ಕಚೇರಿಗೆ ಹೋಗಿ ಅಲ್ಲಿ ಬರ್ಸವ್ರು ಅವರು. ಇದೆಲ್ಲ ಅವರು ಒಳಸಂಚಿದು. ಇದರಿಂದ ಸರ್ಕಾರ ಇದರ ಭಾಗಿಯಾಗಿದೆ. ಕೂಡಲೇ ಅವರು ಕೇಂದ್ರ ಸರ್ಕಾರ ದಯವಿಟ್ಟು ಎಸ್ I T team ನ ವಾಪಸ್ ಕರ್ಕೊಬೇಕು, ಚಂದ್ರಶೇಖರ್ನ ಕರ್ಸ್ಕೊಂಡು ಅವ್ರನ್ನ ವಾಪಸ್ ಕರ್ಸ್ಕೊಂಡು ಅವ್ರನ್ನ ಅಮಾನತ್ ಮಾಡಬೇಕು. ಈ ರೀತಿ ಪದಕ ಬಳಕೆ ಮಾಡೋದು ಇಡೀ ರಾಷ್ಟ್ರದಲ್ಲೇ ಪ್ರಥಮವಾಗಿ ಒಬ್ಬರು ಬಳಸಿರೋದು ಅವರು. ಇಂಥ ಕೆಟ್ಟ ಪದ ಬಳಕೆ ಮಾಡೋದ್ರಿಂದ ಮಹಾ ಘೋರ. ಇಂಥವ್ರು ಮಡ್ಕೊಂಡು ನಾವು ಸರ್ಕಾರ ಇರ್ತಕ್ಕಂಥದ್ದು ರಾಜ್ಯಕ್ಕೆ ಏನ್ ಕೊಡುಗೆ ಕೊಡ್ತದ? ದಯವಿಟ್ಟು ಅವ್ರು ವಾಪಸ್ ತರಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಕೇಳ್ಕೊಳ್ತೇನೆ.
ಇದು ಸಿದ್ದರಾಮಯ್ಯ ತನಿಖಾ ಸಂಸ್ಥೆ, ಇದು ಶಿವಕುಮಾರ್ ಅವರ ತನಿಖಾ ಸಂಸ್ಥೆ. ಹಾಗಾಗಿ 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 S I T S I T ಏಜೆಂಟ್ಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಶಿವಕುಮಾರ್ ಅವರು. ಹಾಗಾಗಿ ಇದು ಎಸ್ ಐ ಟಿ ತನಿಖಾ ಸಂಸ್ಥೆ ಅಲ್ಲ, ಇದು ಇದು ಸಿದ್ದರಾಮಯ್ಯನವರ ಸಂಸ್ಥೆ, ಇದು ಶಿವಕುಮಾರ್ ಅವರ ಸಂಸ್ಥೆ. ಹಾಗಾಗಿ ಅಲ್ಲಿ ಅಪಾಯಿಂಟ್ಮೆಂಟ್ ಅಧಿಕಾರಿಗಳನ್ನ ನೇಮಕ ಮಾಡಿ ಅವ್ರ ಮೂಲಕ ಹೇಳಿಕೆ ಕೊಡ್ತಾರೆ. ಅದು ಎಂತ ಹೇಳಿಕೆ ಕೊಡ್ತಾರೆ ನೀವು ನೋಡ್ಬೋದು. ಇಲ್ಲಿ ಅವ್ರು ಬರೀತಾರೆ, There is a famous English quote, George Bernard, which says, "Never wrestle with pigs. You both gets dirty and pigs like it." ಅಂದ್ರೆ ನೀವು ಹಂದಿಗಳ ಜೊತೆ ಗುದ್ದಾಡಬೇಡಿ, ಹಂದಿಗಳ ಜೊತೆ ಗುದ್ದಾಡಿದ್ರೆ ಏನೋ ಕೊಳಕಾಗುತ್ತೆ ಅಂತೇಳಿ ಹೇಳಿ. ಸ್ವಾಮಿ, ಹಂದಿಗಳು ಯಾರಿಲ್ಲಿ? ಯಾರಿಗೆ ಹೇಳಿದಿರಿ ಹಂದಿಗಳು? ಯಾರ ಮುಖಾಂತರ ಹೇಳ್ತಾ ಕೊಟ್ಟಿದ್ದೀರಿ? ನೀವು ಇದಕ್ಕೆ ಉತ್ತರ ಕೊಡ್ಬೇಕು. ನೇರ ನೇರ ವಿರೋಧ ಪಕ್ಷಗಳನ್ನ ಉನ್ನತ ಅಧಿಕಾರಿಗಳ ಮಧ್ಯೆ ಅವ್ರನ್ನ ಬಳಕೆ ಮಾಡ್ಕೊಂಡು ನೀವು ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ? ಸರ್ಕಾರನ ಇಲ್ದಿದ್ರೆ ವಿರೋಧ ಪಕ್ಷನ ಇಲ್ದಿದ್ರೆ ಅವ್ರೇನು ಗುಂಡಾ ಕಾಯ್ದೆ ಹಾಕ್ತಾ ಇದ್ರ? ಗುಂಡಾಗಳ ಕಡೆ ಹೊರಿಸ್ತಾ ಇದ್ರ ಸರ್ಕಾರ? ಈ ಸರ್ಕಾರನ ಅಥವಾ ಇನ್ನೇನು ಬೇರೆ ಗುಂಡಾ ಸರ್ಕಾರನ ಏನಿದು? ಹಾಗಾಗಿ ಏನು ಇವತ್ತು ತನಿಖಾ ಸಂಸ್ಥೆ ಉನ್ನತ ಅಧಿಕಾರಿಗಳನ್ನ ಬಳಕೊಂಡು ಈ ರೀತಿಯಾದಂತ ಹೇಳಿಕೆ ನೀಡ್ತಾ ಇದ್ದಾರೆ. ಇದನ್ನ ಉಗ್ರವಾದಂತ ಒಂದು ಹೋರಾಟ ಮಾಡ್ಲಿಕ್ಕೆ ನಮ್ಮ ರಾಜ್ಯ ನಾಯಕರಿಗಾಗಲೇ ತನಿಖಾ ತನಿಖಾ ಸಂಸ್ಥೆ ವಿರುದ್ಧ ಮತ್ತೆ ಅಧಿಕಾರ ವಿರುದ್ಧ, ಅಧಿಕಾರಿಗಳನ್ನು ಬಳಕೆ ಮಾಡ್ತಕ್ಕಂಥ ಸರ್ಕಾರದ ವಿರುದ್ಧ ಈಗಾಗಲೇ ರಾಜ್ಯಪಾಲರು ದೂರು ನೀಡಿದ್ದಾರೆ. ಇವತ್ತು ಏನು ನಮ್ಮ ತಾಲೂಕು ಮಟ್ಟದ ಜೆಡಿಎಸ್ ಘಟಕದಿಂದ ಈ ಸಮಯದಲ್ಲಿ ನಗರದ ಹೊಸ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಇವತ್ತು ದಿವಸ ನಮ್ಮ ಎಲ್ಲ ನಾಯಕರುಗಳು, ಮುಖಂಡರುಗಳು ಮತ್ತೆ ಎಲ್ಲ ಕಾರ್ಯಕರ್ತರು ಇವತ್ತು ದಿವಸ ಹೋರಾಟಕ್ಕೆ ನಿಂತಿದ್ದೇವೆ. ಇದು ಕೇವಲ ಒಂದು ಹೋರಾಟ ಇಲ್ಲ, ಇದು ನಮ್ಮ ಇಡೀ ಆರೂವರೆ ಕೋಟಿ ಜನತೆಗೆ ಮಾಡ್ತಕ್ಕಂಥ ಅವಮಾನ. ಇದು ದೊಡ್ಡ ಅವಮಾನ. ಇಂಥ ಅವಮಾನ ಖಂಡಿಸಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ಬರು ಇದ್ರ ಹೋರಾಟ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡತಕ್ಕಂಥದ್ದಾಗ್ತಾ ಇದೆ. ಅದ್ರ ಮೂಲಕ ಇವತ್ತೇನು ಇಲ್ಲಿ ಮೊದಲುಗೊಂಡಿದೆ, ಮುಂದುವರೆದು ಏನು ಸನ್ಮಾನ್ಯ ಎಡಿಜಿಪಿ ಅವರು ಈ ರೀತಿಯಾದಂತ ಹೇಳಿಕೆ ಕೊಟ್ಟಿದ್ದಾರೆ, ಕೂಡಲೇ ಸನ್ಮಾನ್ಯ ಚಂದ್ರಶೇಖರ್ ಅವರು ಕ್ಷಮೆ ಕೇಳಿ ರಾಜೀನಾಮೆ ಕೊಟ್ಟು, ರಾಜ್ಯದ ಜನ ಜನತೆಗೆ ಕ್ಷಮೆ ಕೇಳಿ ಸನ್ ರಾಜೀನಾಮೆ ಕೊಟ್ಟು ಇವತ್ತು ಸಹ ನಮ್ಮ ಆರೂವರೆ ಕೋಟಿ ಜನತೆಗೆ ನ್ಯಾಯ ಒದಗಿಸಬೇಕಂತೇಳಿ ಸರ್ಕಾರದ ಮೂಲಕ ಮಾನ್ಯ ತಹಸೀಲ್ದಾರ್ಗೆ ನಾವು ಮನವಿ ನೀಡ್ತಾ ಇದ್ದೇವೆ. ಇದು ಕೇವಲ ಹೋರಾಟ ಇಲ್ಲ, ಇದು ಇದು ಇಡೀ ರಾಜ್ಯದ ಜನತೆಗೆ ಅವಮಾನ. ಈ ನಿಟ್ಟಲ್ಲಿ ಏನು ಇವತ್ತು ದಿವಸ ಅವರ ಒಂದು ಹೇಳಿಕೆ ಏನು ಸಾಮಾನ್ಯ ಜನರ ಜನತೆ ವಿರುದ್ಧ ಹೇಳಿಕೆ ಮಾಡೋದಲ್ಲ, ಗ್ರಾಮ ಪಂಚಾಯತಿ ನಗರಸಭಾ ಸದಸ್ಯರ ಮೂಲಕ ಅವ್ರ ವಿರುದ್ಧ ಹೇಳಿಕೆ ಮಾಡೋದಲ್ಲ, ಸನ್ಮಾನಿತ ಮಾಜಿ ಪ್ರಧಾನಿಗಳ ಒಂದು ಪುತ್ರ ಜೊತೆಯಾಗಿ ಎರಡು ಸರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು, ಅದಕ್ಕೂ ಮೇಲ್ಪಟ್ಟು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವರು, ಮಾನ್ಯ ಉಕ್ಕು ಮತ್ತೆ ಬೃಹತ್ ಕೈಗಾರಿಕಾ ಸಚಿವರಾಗಿ ನಿರ್ವಹಣೆ ಆಡಳಿತ ನಿರ್ವಹಣೆ ಮಾಡ್ತಕ್ಕಂಥ ಸಾಂವಿಧಾನಿಕ ಒಂದು ಸಂಸ್ಥೆಯಲ್ಲಿ ಹುದ್ದೆಯಲ್ಲಿರ್ತಕ್ಕಂಥವ್ರನ್ನ ಒಬ್ಬ ಅಧಿಕಾರಿ ಈ ರೀತಿಯ ನಿಂದನೆ ಮಾಡ್ತಕ್ಕಂಥದ್ದು ತುಂಬಾ ಖಂಡನೀಯ. ಈ ವಿಚಾರವಾಗಿ ನಾವಿವತ್ತು ಸಹ ಸರ್ಕಾರದಲ್ಲಿ ಮನವಿ ಮಾಡ್ತೇವೆ, ಕೂಡಲೇ ಇಂಥ ಅಧಿಕಾರಿಗಳನ್ನ, ಇಂಥ ಒಬ್ಬ ಅಧಿಕಾರಿಗಳನ್ನ ಅವ್ಯಾಚ ಅವಮಾನ ಮತ್ತೆ ಏನು ನಿಂದಿಸಿರ್ತಕ್ಕಂಥ ಒಬ್ಬ ಅಧಿಕಾರಿನ ಕೂಡಲೇ ಈ ಕೂಡಲೇ ಅಮಾನತುಗೊಳಿಸಿ ಅವರಿಂದ ರಾಜೀನಾಮೆ ಪಡೆದು ಇಡೀ ರಾಜ್ಯದ ಜನತೆಯ ಕ್ಷಮೆ ಕೋರಬೇಕು. ಅದ್ರ ಮೂಲಕ ಇವತ್ತು ದಿವಸ ಹೋರಾಟ ಮಾಡ್ತಾ ಇದೀವಿ. ಒಂದು ವೇಳೆ ಇದಾಗ್ಲಿಲ್ಲ ಅಂದ್ರೆ ಏನು ಇವತ್ತು ದಿವಸ ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದೀವಿ, ಮುಂದುವರೆದು ಜಿಲ್ಲಾ ಮಟ್ಟಕ್ಕೂ ತಗೊಂಡೋಗಿ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದ್ರ ಮೂಲಕ ರಾಜ್ಯದ ಜನತೆಗೆ ನಾವು ಇವತ್ತು ದಿವಸ ಒಂದು ದೊಡ್ಡ ಸಂದೇಶ ಕೊಡಬಾರ್ದು. ಆ ನಿಟ್ಟಲ್ಲಿ ಇವತ್ತು ದಿವಸ ಹೋರಾಟ ಮಾಡ್ತಾ ಇದೀವಿ. ಏನು ಈ ಹೋರಾಟ ಕೇವಲ ಈ ಒಂದು ಅಧಿಕಾರಿ ಅಂತಲ್ಲ, ನೀವು ನೋಡಿರ್ಬೋದು ಒಂದೂವರೆ ವರ್ಷ, ಇನ್ನೇನು ಒಂದು ಮುಕ್ಕಾಲು ವರ್ಷ ಆಗ್ತಾ ಇದೆ ಸರ್ಕಾರ ರಚನೆ ಆಗಿ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಹಗರಣಗಳಲ್ಲಿ ತುಂಬಿ ಹೋಗಿದೆ. ಇವತ್ತು ದಿವಸ ಏನು ಮೈಸೂರಿನ ಮೂಡ ಹಗರಣದಲ್ಲಿ ಸಿಲುಕಾಕೊಂಡ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರ ಆಡಳಿತನೇ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಅವರ ಉಳ್ಕೊ ಅವರ ಒಂದು ಏನು ಅಧಿಕಾರ ಉಳಿಸ್ಕೋಬೇಕು, ಒಂದು ಮಂಡು ನಿರ್ಧಾರಕ್ಕೆ ಬಂದು ಮುಖ್ಯಮಂತ್ರಿ ಮುಂದುವರಿಲೇಬೇಕು ಅಂತ ಹೇಳಿ ಹೊರಟಿದ್ದಾರೆ. ಇದ್ರಂತ ಒಂದು ಅವಮಾನದ ಕೆಲಸ, ಇದ್ರಂತ ಒಂದು ಮೊಂಡು ಸರ್ಕಾರ ಇನ್ನೊಂದಿಲ್ಲ, ಇದುವರೆಗೂ ನಾವು ನೋಡಿಲ್ಲ. ಅಂತ ಒಂದು ಸರ್ಕಾರ ವಿರುದ್ಧ ಹೋರಾಟ ಏನು ಇವತ್ತು ದಿವಸ ಹಗರಣಗಳು ಸಿಲುಕಾಕೊಂಡು ಸರ್ಕಾರ ಇವತ್ತು ದಿವಸ ಅದರಲ್ಲೇ ಮುಳುಗಿದೆ. ಈ ಕೂಡಲೇ ಸರ್ಕಾರಕ್ಕೆ ಮನವಿ ಮಾಡ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ನೈತಿಕತೆಯ ಹೊಣೆ ಹೊತ್ತು ಕೂಡಲೇ ರಾಜೀನಾಮೆ ಕೊಡಬೇಕು. ಅದಾಗದಿದ್ದ ಪಕ್ಷದಲ್ಲಿ ಮಾನ್ಯ ಅಧಿಕಾರಿಗಳನ್ನ, ಯಾರು ಭ್ರಷ್ಟ ಅಧಿಕಾರಿಗಳಿದ್ದಾರೆ ಅವರ ಅಧಿಕಾರಿಗಳ ಮೂಲಕ ಹೇಳಿಕೆ ಕೊಡ್ತಾ ಇದ್ದಾರೆ, ಅಂತ ಅಧಿಕಾರಿಗಳನ್ನ ಅಮಾನತುಗೊಳಿಸಿ ಅವರಿಂದ ರಾಜೀನಾಮೆ ಪಡೆದು ರಾಜ್ಯದ ಕ್ಷಮೆ ಕೋರ್ಬೇಕು, ಜನತೆ ಕ್ಷಮೆ ಕೋರ್ಬೇಕು. ಅದುವರೆಗೂ ನಮ್ಮ ಹೋರಾಟ ಮುಂದುವರ್ತದೆ. ಆ ನಿಟ್ಟಲ್ಲಿ ಇವತ್ತು ಸಹ ಹೋರಾಟ ಹಮ್ಮಿಕೊಂಡಿದ್ದೇವೆ. ಇದು ಇದು ಕೇವಲ ಒಂದು ಪಕ್ಷದ ಹೋರಾಟ ಅಲ್ಲ, ಇಡೀ ಆರೂವರೆ ಕೋಟಿ ಜನತೆಯ ಒಂದು ಹೋರಾಟ. ಆ ನಿಟ್ಟಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ರಿ, ಧನ್ಯವಾದಗಳು. ಈಗ ನಮ್ಮ ನಾಯಕರಾದಂತಹ ಡಾಕ್ಟರ್ ರಮೇಶ್ ಅಣ್ಣವರು ಮಾತಾಡಬೇಕು, ರಾಜೀನಾಮೆ ಪಡಿಬೇಕಂತ ಹೇಳಿ ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
ಬೇಕೇ ಬೇಕು,
ತಾವು ದಯವಿಟ್ಟು ಈ ಮನವಿಯನ್ನು ಸ್ವೀಕಾರ ಮಾಡಿ ಸರ್ಕಾರಕ್ಕೆ ಜೊತೆಗೆ ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ರವಾನೆ ಮಾಡಿ ಕ್ರಮ ಜರುಗಿಸಬೇಕಂತ ಹೇಳಿ ಈ ಮೂಲಕ ಮನವಿ ಮಾಡಿದ್ದೀವಿ.
ಬೇಕೇ ಬೇಕು.